ನಿಮ್ ಮನೆ ಮುಂದೆ ಬಿಟ್ಟಿರೋ ಶೂ ಚಪ್ಪಲಿ ದಿನನಿತ್ಯ ಕಳ್ತನ ಆಗ್ತಿದ್ಯಾ? ಹಾಗಂತ ತಗೊಂಡೋಗಿ ಶೂ ಚಪ್ಪಲಿನ ಬೀರಲ್ಲಿ ಇಡಕ್ಕಾಗತ್ತಾ? ಹಾಗೆ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರೋ ತಗಡು ಶೂ ರ್ಯಾಕಿಗೆ ಮೋಸ ಹೋಗ್ಬೇಡಿ. ನಮ್ಮ ರಿಮ್ಶಾ ಬ್ರ್ಯಾಂಡಿಗೆ ಬನ್ನಿ, ನಿಮ್ಗೆ ಪ್ರತಿ ಒಂದು ರೀತಿಯ ಕ್ವಾಲಿಟಿ ಇರುವಂತ ಶೂ ರ್ಯಾಕ್ಗಳು ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಇಷ್ಟೇ ಅಲ್ಲ ಸರ್, ಬನ್ನಿ ರಿಮ್ಶಾಗೆ ಟೂ ರ್ಯಾಕ್ ಶೂ ರ್ಯಾಕ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಹಾಗೆ ಪ್ರತಿ ಒಂದು ರೋನಲ್ಲಿ ನೀವು ತ್ರೀ ತ್ರೀ ಪೇರ್ಸ್ ಇಡ್ಬೋದು. ಹಾಗೆ ಇದ್ರಲ್ಲಿ ನೀವು ಟೋಟಲ್ ಸಿಕ್ಸ್ ಪೇರ್ಸ್ ನ ಇಡ್ಬೋದು. ಇಲ್ಲಿದೆ ನೋಡಿ ನಿಮ್ ಶೂ ಚಪ್ಪಲಿ ಇಡೋದಕ್ಕೆ ಹೊಸ ಬೀರು, ರಿಮ್ಶಾ ಕಂಪ್ನಿಯ ಶೂ ರ್ಯಾಕ್ ಅಂತಾನೆ ಹೇಳ್ಬೋದು. ಸೊ ಜಸ್ಟ್ ಈ ತರ ಇಡಿ, ಕ್ಲೋಸ್ ಮಾಡಿ, ಲಾಕ್ ಮಾಡಿ, ಇನ್ಮೇಲೆ ನಿಮ್ ಶೂನೇ ಕಳ್ತನ ಆಗಲ್ಲ. ಕ್ವಾಲಿಟಿ ಅಂತ ಬಂದಾಗ ನಿಮ್ಗೆ ಮಾರ್ಕೆಟ್ ಅಲ್ಲಿ ಏನ್ ಶೂ ರ್ಯಾಕ್ ಸಿಗ್ತಾ ಇದೆ ಅದು ನಿಮಗೆ ಸಿಗ್ತಾ ಇರೋದು ಅನ್ಸೈಸ್ಡ್ ನಿಮ್ಗೆ ತಗಡು ಸಿಗ್ತಾ ಇದೆ. ಆದ್ರೆ ನಿಮ್ಗೆ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ತರ ಒಂದು premium quality Tata steel eighteen gauge ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಹಾಗೆ ಪೌಡರ್ ಕೋಟಿಂಗ್ ಅಂತ ಬಂದಾಗ ಸಿಕ್ಸ್ಟಿ ಮೈಕ್ರಾನ್ಸ್ ಪೌಡರ್ ಕೋಟಿಂಗು ಕೂಡ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಕಿಟಕಿ ಹಿಂದೆ ಆಗಿರ್ಲಿ, ಡೋರ್ ಹಿಂದೆ ಆಗಿರ್ಲಿ, ಹಾಗೆ ಇನ್ಸೈಡ್ ಆಗಿರ್ಲಿ, ಔಟ್ ಸೈಡ್ ಆಗಿರ್ಲಿ, ರಸ್ಟ್ ಪ್ರೂಫ್ ಕೂಡ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಸ್ಪೇಸ್ ಅಂತ ಬಂದಾಗ ನೀವು ಪ್ರತಿಯೊಂದು ರೋನಲ್ಲಿ ನೀವು ತ್ರೀ ತ್ರೀ ಪೇರ್ಸ್ನ ಇಡ್ಬೋದು. ಹಾಗೆ ನಿಮ್ಗೆ ಸಿಕ್ಸ್ ಪೇರ್ಸ್ ಇಂದ ಹಿಡಿದು ನಿಮ್ಗೆ ಅಪ್ ಟು ಫಿಫ್ಟೀನ್ ಪೇರ್ಸ್ ಇಡೋವರೆಗೂ ಶೂ ರ್ಯಾಕು ನಮ್ಮಲ್ಲಿ ನಿಮ್ಗೆ ಸಿಗ್ತಾ ಇದೆ. ಹಾಗೆ ಸೈಜ್ ಅಂತ ಬಂದಾಗ ನೀವು ನೋಡ್ತಾ ಇರ್ಬೋದು, ಮೊದಲನೇದಾಗಿ ಆರ್ ಇಂಚಸ್ ಅಲ್ಲಿ ನಿಮ್ಗೆ ಫಿಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಆರ್ ಇಂಚಸ್ ಅಲ್ಲಿ ನಿಮ್ಗೆ ಫಿಟ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಕ್ಸ್ಟೀರಿಯರ್ ಆಗಿರ್ಲಿ, ಇಂಟೀರಿಯರ್ ಆಗಿರ್ಲಿ, ಪ್ರತಿಯೊಂದಕ್ಕೂ ನಿಮ್ಗೆ ಈಸಿಯಾಗಿ ಫಿಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಪ್ರತಿಯೊಂದು ರೋನಲ್ಲಿ ನೀವು ತ್ರೀ ತ್ರೀ ಪೇರ್ಸ್ ಇಡ್ಬೋದು. ಹಾಗೆ ಇದರಲ್ಲಿ ನೀವು ಟೋಟಲ್ ಸಿಕ್ಸ್ ಪೇರ್ಸ್ ನ ಇಡ್ಬೋದು. ಹಾಗೆ ಹೈಟ್ ಅಂತ ಬಂದಾಗ ನಿಮ್ಗೆ ಟೂ ಪಾಯಿಂಟ್ ಫೈವ್ ಫೀಟ್ ಸಿಗ್ತಾ ಇದೆ. ಹಾಗೆ ನಿಮ್ಗೆ ತ್ರೀ ರ್ಯಾಕು ಕೂಡ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು. ಇದರಲ್ಲೂ ಕೂಡ ನೀವು ನೈನ್ ಪೇರ್ಸ್ ಶೂಸ್ ಆಗಿರ್ಲಿ, ಚಪ್ಪಲ್ಸ್ ಆಗಿರ್ಲಿ ಇಡ್ಬೋದು. ಬರೀ ಶೂಸ್ ಅಂತ ಅಲ್ಲ, ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಇದರಲ್ಲಿ ನಿಮ್ಮ ಲ್ಯಾಪ್ಟಾಪ್ಸ್ ಆಗಿರ್ಲಿ, ಕ್ಲೋತ್ಸ್ ಆಗಿರ್ಲಿ, ಪ್ರತಿಯೊಂದು ಕೂಡ ನೀವು ಇಟ್ಬಿಟ್ಟು ಯೂಸ್ ಮಾಡ್ಬೋದು. ಇದು ಹೈಟ್ ಅಂತ ಬಂದಾಗ ನಿಮಗೆ ತ್ರೀ ಪಾಯಿಂಟ್ ಫೈವ್ ಫೀಟ್ಸ್ ಅಲ್ಲಿ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು ನಿಮಗೆ ನೆಕ್ಸ್ಟ್ ಫೋರ್ ರ್ಯಾಕಲ್ಲೂ ನಿಮಗೆ ಶೂ ರ್ಯಾಕ್ನ ಸಿಗ್ತಾ ಇದೆ. ಇದರಲ್ಲೂ ಕೂಡ ನೀವು ಟ್ವೆಲ್ ಪೇರ್ಸ್ ಶೂಸ್ ಆಗಿರ್ಲಿ, ಚಪ್ಪಲ್ಸ್ ಆಗಿರ್ಲಿ ನೀವು ಇಡ್ಬೋದು ಅಂತಾನೆ ಹೇಳ್ಬೋದು. ಇದು ಕೂಡ ನಿಮಗೆ ಫೋರ್ ಪಾಯಿಂಟ್ ಫೈವ್ ಫೀಟ್ ಅಲ್ಲಿ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಾ ಇರ್ಬೋದು ಫೈವ್ ರ್ಯಾಕ್ ಶೂ ರ್ಯಾಕ್ ಕೂಡ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಇದರಲ್ಲೂ ನೀವು ಈಚ್ ರೋನಲ್ಲಿ ತ್ರೀ ತ್ರೀ ಪೇರ್ಸ್, ಹಾಗೆ ಟೋಟಲ್ ಶೂ ರ್ಯಾಕ್ ಅಲ್ಲಿ ಹದಿನೈದು ಪೇರ್ಸ್ನ ಇಡ್ಬೋದು ಅಂತಾನೆ ಹೇಳ್ಬೋದು. ಸೊ ಇದ್ರ ಹೈಟ್ ಅಂತ ಬಂದಾಗ ನಿಮಗೆ ಫೈವ್ ಪಾಯಿಂಟ್ ಫೈವ್ ಫೀಟ್ ನಿಮಗೆ ಸಿಗ್ತಾ ಇದೆ. ಇಷ್ಟೇ ಅಲ್ಲ ಸರ್, ಬನ್ನಿ ರಿಮ್ಶಾಗೆ ಟೂ ರ್ಯಾಕ್ ಶೂ ರ್ಯಾಕ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಪಾರ್ಟಿ ವೇರ್ ಇಟ್ಕೊಂತೀರಾ, ಕ್ಯಾಶುವಲ್ ವೇರ್ ಇಟ್ಕೊಂತೀರಾ, ರೆಗ್ಯುಲರ್ ವೇರ್ ಇಟ್ಕೊಂತೀರಾ, ಪ್ರತಿಯೊಂದಕ್ಕೂ ಮೂರ್ ಶೂ ರ್ಯಾಕು ನಿಮ್ಗೆ ಅದೇ ಬೆಲೆಯಲ್ಲಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತ ಬಂದಾಗ ಮಾರ್ಕೆಟ್ ಅಲ್ಲಿ ಡಬಲ್ ಡೆಕ್ಕರ್, ತ್ರಿಬಲ್ ಡೆಕ್ಕರ್ ಅಂತ ಸೇಲ್ ಮಾಡ್ತಾ ಇದ್ದಾರೆ. ಅದು ಏನು ಹದಿನಾರು ಸಾವಿರ, ಹದಿನೇಳು ಸಾವಿರ. ಆದ್ರೆ ನೋಡಿ ಡಬಲ್ ಡೆಕ್ಕರ್ ಕತೆ ಏನಂದ್ರೆ ಗಲೀಜಾಗಿರೋ ಶೂಸ್ ನ ತಂದ್ಬಿಟ್ಟು ಇದ್ರ ಮೇಲೆ ಹೊಸ ಶೂಸ್ ಮೇಲೆ ಇಟ್ರೆ ಇದು ಗಲೀಜು ಪ್ಲಸ್ ಹೊಸ ಶೂಸು ಕೂಡ ಗಲೀಜಾಗುತ್ತೆ. ಆದ್ರೆ ಇದೇ ಪ್ರೈಸ್ ಅಲ್ಲಿ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಜೆ ಫೈವ್ ರ್ಯಾಕಿಂದು ಎರಡ್ ಶೂ ರ್ಯಾಕ್ ಸಿಗ್ತಾ ಇದೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಸಿಗ್ತಾ ಇದೆ, ಇ ಎಂ ಐ ಆಪ್ಷನ್ ಕೂಡ ಸಿಗ್ತಾ ಇದೆ. ಡಬಲ್ ಡೆಕ್ಕರ್ ಪ್ರೈಸ್ ಅಲ್ಲಿ ನೋಡ್ತಾ ಇದ್ದೀರಾ ಅಥವಾ ಕಾಂಬೋ ಆಫರ್ ಅಲ್ಲಿ ನೋಡ್ತಾ ಇದ್ದೀರಾ? ಹದಿನಾರು ಸಾವಿರ ರೂಪಾಯಿಗೆ ಜೆ ಫೈವ್ ಎರಡು ಶೂ ರ್ಯಾಕ್ ಸಿಗ್ತಾ ಇದೆ. Total fifteen fifteen thirty pairs ಇಟ್ಕೊಬಹುದು. ಇದ್ರ ಜೊತೆ ನಿಮ್ಗೆ J two shoe rack absolutely free ಆಗಿ ಸಿಗ್ತಾ ಇದೆ. ನಾರ್ಮಲ್ ವೇರು, ಕ್ಯಾಶುವಲ್ ವೇರ್, ಪಾರ್ಟಿ ವೇರ್ ಯಾವ್ದು ಬೇಕಾದ್ರೂ ಇನ್ಸೈಡ್ ಔಟ್ ಸೈಡ್ ಎಲ್ ಬೇಕಾದ್ರೂ ಫಿಟ್ ಮಾಡ್ಕೊಡ್ಬೋದು. ಹಾಗೆ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರೋ ತಗಡು ಶೂ ರ್ಯಾಕಿಗೆ ಮೋಸ ಹೋಗಬೇಡಿ, ನಮ್ಮ ರಿಮ್ಶಾ ಬ್ರ್ಯಾಂಡಿಗೆ ಬನ್ನಿ. ನಿಮ್ಗೆ ಪ್ರತಿ ಒಂದು ರೀತಿಯ ಕ್ವಾಲಿಟಿ ಇರುವಂತ ಶೂ ರ್ಯಾಕ್ಗಳು ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತ ಬಂದಾಗ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಜೆ ಟು ಶೂ ರ್ಯಾಕ್ ನಿಮಗೆ ಶುರು ಆಗ್ತಾ ಇದೆ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಸೊ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ತ್ರೀ ರ್ಯಾಕ್ ಇನ್ ಶೂ ರ್ಯಾಕ್ ಸಿಗ್ತಾ ಇದೆ. ಇದು ಕೂಡ ನಿಮಗೆ ಸಿಗ್ತಾ ಇದೆ ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಹಾಗೆ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ಜೆ ಫೋರ್ ಶೂ ರ್ಯಾಕ್ ಕೂಡ ನಿಮಗೆ ಸಿಗ್ತಾ ಇದೆ. ಟೋಟಲ್ ನೀವು ಇದರಲ್ಲಿ ಟ್ವೆಲ್ ಪೇರ್ಸ್ ಇಟ್ಕೋಬಹುದು. ಹೌದು ವೀಕ್ಷಕರೇ, ವಿತ್ ವೆಂಟಿಲೇಷನ್ ಜೊತೆ ಸಿಗ್ತಾ ಇದೆ. ಕೇವಲ ನಿಮಗೆ ಸಿಗ್ತಾ ಇದೆ ಐದ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಹಾಗೆ ನೆಕ್ಸ್ಟ್ ಮಾಡೆಲ್ ನೀವು ನೋಡ್ತಾ ಇರ್ಬೋದು, ಜೆ ಫೈವ್ ಕೂಡ ನಿಮಗೆ ಸಿಗ್ತಾ ಇದೆ. ಹೌದು ವೀಕ್ಷಕರೇ, ಇದರಲ್ಲೂ ಕೂಡ ನಿಮಗೆ ಕಲರ್ಸ್ ಕೂಡ ಸಿಗ್ತಾ ಇದೆ. ಐವರಿ ಮತ್ತೆ ಗ್ರೇ ಸಿಗ್ತಾ ಇದೆ, ಹಾಗೆ ಕಾಫಿ ಬ್ರೌನ್ ಕೂಡ ಸಿಗ್ತಾ ಇದೆ. ಇನ್ನ ಸುಮಾರು ಕಲರ್ಸ್ ಅಲ್ಲೂ ನಿಮಗೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಟೋಟಲ್ ನಿಮಗೆ ಫಿಫ್ಟೀನ್ ಪೇರ್ಸ್ ಕೂಡ ಇದರಲ್ಲಿ ಇಡ್ಸುತ್ತೆ ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತ ಬಂದಾಗ ನಿಮಗೆ ಸಿಗ್ತಾ ಇದೆ ಕೇವಲ ಆರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಡಬಲ್ ಡೆಕ್ಕರ್ ಪ್ರೈಸ್ ಅಲ್ಲಿ ನೋಡ್ತಾ ಇದ್ದೀರಾ ಅಥವಾ ಕಾಂಬೋ ಆಫರ್ ಅಲ್ಲಿ ನೋಡ್ತಾ ಇದ್ದೀರಾ? ಹದಿನಾರು ಸಾವಿರ ರೂಪಾಯಿಗೆ ಜೆ ಫೈವ್ ಎರಡು ಶೂ ರ್ಯಾಕ್ ಸಿಗ್ತಾ ಇದೆ. Total fifteen fifteen thirty pairs ಇಟ್ಕೊಬಹುದು. ಇದ್ರ ಜೊತೆ ನಿಮಗೆ J two shoe rack absolutely free ಆಗಿ ಸಿಗ್ತಾ ಇದೆ. ಇಷ್ಟೇ ಅಲ್ಲ, ನಿಮಗೆ ಸಿ ಒ ಡಿ ಆಪ್ಷನ್ ಕೂಡ ಸಿಗ್ತಾ ಇದೆ. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲೂ ನಿಮಗೆ ಸಿಗ್ತಾ ಇದೆ. ಇನ್ಸ್ಟಾಲೇಷನ್ ಅಂತ ಬಂದಾಗ ತುಂಬಾ ಈಸಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ನಿಮಗೆ ಎರಡು ಸ್ಕ್ರೂ ಮೇಲ್ಗಡೆ ಹಾಗೆ ಎರಡು ಸ್ಕ್ರೂ ಕೆಳಗಡೆ, ಟೋಟಲ್ ಫೋರ್ ಸ್ಕ್ರೂಸ್ ಅಲ್ಲಿ ನಿಮಗೆ ಯಾರು ಬೇಕಾದ್ರೂ ಈಸಿಯಾಗಿ ಫಿಟ್ ಮಾಡ್ಕೊಳ್ಬಹುದು ಅಂತಾನೆ ಹೇಳ್ಬೋದು. ಜೊತೆಲಿ ನಿಮಗೆ ಇನ್ಸ್ಟಾಲೇಷನ್ ಕಿಟ್ಟು ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಹಾಗೆ ನಿಮ್ ಶೂಸು ಕೂಡ ಕಳ್ತನ ಆಗ್ಬಾರ್ದು ಅಂದ್ರೆ ಕೀ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಡೈರೆಕ್ಟ್ ನೀವು ಕೀ ಹಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟು ಈಸಿಯಾಗಿ ಎಲ್ಲಿ ಬೇಕಾದ್ರೂ ಹೋಗ್ಬಹುದು. ಹಾಗೆ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರೋ ತಗಡು ಶೂ ರ್ಯಾಕಿಗೆ ಮೋಸ ಹೋಗ್ಬೇಡಿ, ನಮ್ಮ ರಿಮ್ಶಾ ಬ್ರ್ಯಾಂಡಿಗೆ ಬನ್ನಿ. ನಿಮ್ಗೆ ಪ್ರತಿ ಒಂದು ರೀತಿಯ ಕ್ವಾಲಿಟಿ ಇರುವಂತ ಶೂ ರ್ಯಾಕ್ಗಳು ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೀವು ಕೂಡ ಲೈವ್ ಡೆಮೋ ನೋಡಿ ಈ ತರ ಒಂದು ಕ್ವಾಲಿಟಿ ಶೂ ರ್ಯಾಕ್ ನ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ಕ್ವಿಕ್ ಆಗಿ ಅಡ್ರೆಸ್ ಹೇಳ್ತಾ ಇದ್ದೀನಿ ನೋಡಿ. ನಮ್ಮ ತುಮಕೂರಲ್ಲಿರುವಂತ S P office opposite industrial area second cross ಅಲ್ಲಿ ನಿಮಗೆ ಲೊಕೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಬ್ಯಾಂಗ್ಳೂರಲ್ಲಿ ಏಳರಿಂದ ಎಂಟು ಸ್ಟೋರ್ಸ್ ಅಲ್ಲಿ ನಿಮಗೆ ಟಚ್ ಅಂಡ್ ಫೀಲ್ ಮಾಡಿ ಲೈವ್ ಡೆಮೋ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಮೈಸೂರಲ್ಲೂ ಸಿಗ್ತಾ ಇದೆ, ಮಂಗಳೂರಲ್ಲೂ ಸಿಗ್ತಾ ಇದೆ, ಹಾಗೆ ನಾರ್ತ್ ಕರ್ನಾಟಕ ಸೈಡು ಕೂಡ ಸಿಗ್ತಾ ಇದೆ. ಹಾಗೆ ನೀವು ಕೊರಿಯರ್ ಏನಾದ್ರು ಬುಕಿಂಗ್ ಮಾಡ್ತೀರಾ ಅಂದ್ರೆ ಆಲ್ ಓವರ್ ಕರ್ನಾಟಕ ಅಷ್ಟೇ ಅಲ್ಲ, ನಿಮಗೆ ಪ್ಯಾನ್ ಇಂಡಿಯಾ ಸರ್ವಿಸಸ್ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಸಿಗ್ತಾ ಇದೆ. ಹಾಗೆ ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ.